ಮುಂಬೈ ಅಥವಾ ಬಾಂಬೆ ಫುಡ್ ಡೆಲಿವರಿ ಸೇವೆಯ ನೆಲೆಯಾಗಿದೆ. ಅದು ಯುಕೆಯಲ್ಲಿ ಡೆಲಿವರೋ ಅಥವಾ ಅಮೆರಿಕದಲ್ಲಿ ಡೋರ್ಡ್ಯಾಶ್ಗಳಿಗಿಂತ ವರ್ಷಗಳ ಹಿಂದೆ ಪ್ರಾರಂಭವಾಯಿತು. 1890ರಿಂದ ಡಬ್ಬಾವಾಲಾಸ್ ರೈಲಿನಲ್ಲಿ ದಿನಕ್ಕೆ 2 ಲಕ್ಷ ಊಟಗಳನ್ನು ತಲುಪಿಸುತ್ತಿದೆ. ಬೆಳಗ್ಗೆ ಸುಮಾರು 10 ಗಂಟೆಗೆ ರೆಡಿ ಕುಕ್ಡ್ ಮೀಲ್ಸ್ ಅಥವಾ ರೆಡಿಮೇಡ್ ಊಟವನ್ನು ಸಾಮಾನ್ಯವಾಗಿ ಕಾರ್ಮಿಕರ ಮನೆಗಳಿಂದ ಅಥವಾ ಡಾಬಾ ತಯಾರಕರಿಂದ ತೆಗೆದುಕೊಳ್ಳಲಾಗುತ್ತದೆ. ನಂತರ ಅದನ್ನು ಬೈಕ್ಗಳ ಮೂಲಕ ರೈಲ್ವೆ ಸ್ಟೇಷನ್ಗಳಿಗೆ ತಲುಪಿಸಲಾಗುತ್ತದೆ. ರೈಲಿನಲ್ಲಿ ಫುಡ್ ಡೆಲಿವರಿ ಸರ್ವಿಸ್ 130 ವರ್ಷಗಳಿಂದಲೂ ನಡೆದು ಬಂದಿದ್ದಾದರೂ, ಈಗ ದಕ್ಷಿಣ ಭಾರತದ ಮೈಸೂರು ನಗರದಲ್ಲಿ ರೈಲುಗಳ ಮುಖಾಂತರ ಫುಡ್ ಡೆಲಿವರಿ ಸರ್ವಿಸ್ ಮಾಡಲು ಹೊಸ ಮಾರ್ಗವನ್ನು ಕಂಡುಕೊಳ್ಳಲಾಗಿದೆ. ಕಳೆದ ವರ್ಷ ಮೈಸೂರಿನಲ್ಲಿ ಭರತ್ ರೆಡ್ಡಿ ಅವರು ರೈಲಿನಲ್ಲಿ ಫುಡ್ ಡೆಲಿವರಿ ಸರ್ವಿಸ್ ಮಾಡಲು ಹೊಸ ಮಾರ್ಗವನ್ನು ಕಂಡುಹಿಡಿದರು. ಆದರೆ ಈ ರೀತಿಯ ರೈಲು ಅಲ್ಲ, ಈ ರೀತಿಯ ರೈಲು. ಜಗವಿ'ಸ್ ಟ್ರೈನ್ ರೆಸ್ಟಾರಂಟ್ 26 ಟೇಬಲ್ಗಳಿಗೆ ಊಟವನ್ನು ತಲುಪಿಸಲು 4 G scale ರೈಲುಗಳನ್ನು ಬಳಸಲಾಗುತ್ತಿದೆ. ಇದು ಮೈಸೂರಿನ 70 ವರ್ಷಗಳ ಹಳೆಯ ಕಟ್ಟಡವನ್ನು ರೆಸ್ಟೋರೆಂಟ್ ರೂಪಕ್ಕೆ ಪರಿವರ್ತಿಸಲಾಗಿದೆ. ಸಾಂತಫೆ, ಸದರ್ನ್ ಪೆಸಿಫಿಕ್, ಕ್ಯಾಪಿಟೋ ಮತ್ತು ಕಾನ್ ರೈಲ್ಗಳನ್ನು ಯುಕೆ ಮತ್ತು ಜರ್ಮನ್ಗಳಿಂದ ಆಮದು ಮಾಡಲಾಗಿದೆ. ಇದರ ಬೆಲೆ ಪ್ರತಿ ಟ್ರೈನ್ಗೆ 1,000 ಪೌಂಡ್ ಅಂದರೆ 1 ಲಕ್ಷ ರೂಪಾಯಿಗಳಾಗಿವೆ. ಇವು ಅಮೆರಿಕನ್ ರೈಲ್ ರೋಡ್ ಇತಿಹಾಸದಲ್ಲಿ ಮೂಲ ರೈಲುಗಳ ಮಾದರಿಗಳಾಗಿವೆ ಮತ್ತು 1861ರ ಅಮೆರಿಕನ್ ಅಂತರ್ಯುದ್ಧ ಕಾಲದ ಅತ್ಯಂತ ಪ್ರಸಿದ್ಧ ರೈಲು ಮಾರ್ಗಗಳ ಹೆಸರನ್ನು ಹೊಂದಿದೆ. ಈ ರೆಸ್ಟೋರೆಂಟ್ನಲ್ಲಿ ರೈಲುಗಳು 45 ಮಿಲಿಮೀಟರ್ ಅಗಲದ ಟ್ರ್ಯಾಕ್ನಲ್ಲಿ ಓಡಾಡುತ್ತವೆ. ಇದನ್ನು ಅಮೆರಿಕದಿಂದ ಆಮದು ಮಾಡಿಕೊಳ್ಳಲಾಗಿದೆ. ಗ್ರಾಹಕರಿಗೆ ಆಹಾರವನ್ನು ತಲುಪಿಸಲು ಪ್ರತಿಯೊಂದು ಮೇನ್ ಲೈನ್ ಪ್ರತಿ ಟೇಬಲ್ಗೆ ಬ್ರಾಂಚ್ ಅನ್ನು ಹೊಂದಿದೆ. ಹಾಗಾದರೆ ಊಟ ಸರಿಯಾದ ಟೇಬಲ್ಗೆ ಹೇಗೆ ಹೋಗುವುದು ಎಂದು ನೀವು ಆಶ್ಚರ್ಯ ಪಡಬಹುದು. ಮೊದಲು ಆಹಾರವನ್ನು ಫ್ಲಾಟ್ ಕಾರ್ಗಳಿಗೆ ಲೋಡ್ ಮಾಡಿದಾಗ ಆಹಾರವು ಎಲ್ಲಿಗೆ ಹೋಗುತ್ತದೆ ಎಂಬುದಕ್ಕೆ ಟೇಬಲ್ಗೆ ಪಾಯಿಂಟ್ಗಳನ್ನು ಬದಲಾಯಿಸಲಾಗುತ್ತದೆ ಮತ್ತು ಇದು ಗ್ರಾಹಕರಿಗೆ ತಮ್ಮ ಆಹಾರವು ಅಡುಗೆ ಮನೆಯಿಂದ ಹೊರಬಂದಿದೆ ಎಂದು ತಿಳಿಸಲು ಟೇಬಲ್ನಲ್ಲಿ ಸಿಗ್ನಲ್ ಅನ್ನು ತೋರಿಸುತ್ತದೆ. ಆ ಟೇಬಲ್ನಲ್ಲಿದ್ದ ಸೆನ್ಸರ್ ರೈಲನ್ನು ಸ್ವಯಂಚಾಲಿತವಾಗಿ ನಿಲ್ಲುವಂತೆ ಮಾಡುತ್ತದೆ. ಇದರಿಂದ ಆಹಾರವನ್ನು ಇಳಿಸಬಹುದು ಮತ್ತು ಅದರ ಮುಂದಿನ ರೈಲ್ ರೋಡ್ ಟ್ರಿಪ್ಗೆ ಲೋಡ್ ಮಾಡಲು ಅಡುಗೆ ಮನೆಗೆ ಪ್ರಯಾಣಿಸುವ ಮೊದಲು ಆಹಾರವನ್ನು ನೀಡಬಹುದು.
ಆ ಕಟ್ಟಡದ ಮೂಲ ರಚನೆಯನ್ನು ಉಳಿಸಿಕೊಳ್ಳಲು ರೆಸ್ಟೋರೆಂಟ್ 4 ಹಂತಗಳನ್ನು ಹೊಂದಿದೆ. ಎಲ್ಲ 4 ರೈಲುಗಳು ಒಂದೇ ಸಮಯದಲ್ಲಿ ಚಲಿಸಬಹುದು ಮತ್ತು ಅವರು ದಿನಕ್ಕೆ 2 ಲಕ್ಷ ಊಟಗಳನ್ನು ಪೂರೈಸಬೇಕಾಗಿಲ್ಲವಾದರೂ ಮೈಸೂರಿನ ಹೊಸ ಡಬ್ಬಾವಾಲಾಸ್ ಜಗವಿ'ಸ್ ರೆಸ್ಟೋರೆಂಟ್ನಲ್ಲಿ ಅದ್ಭುತವಾದ ಭಾರತೀಯ ಆಹಾರವನ್ನು ಸವಿಯುವ ಸಂಪೂರ್ಣ ಅನುಭವವನ್ನು ಪಡೆಯಬಹುದು. ಈ ರೆಸ್ಟೋರೆಂಟ್ ಸ್ಥಳೀಯರಲ್ಲಿ ಮತ್ತು ವಿಶ್ವದಾದ್ಯಂತ ಬಹಳ ಜನಪ್ರಿಯವಾಗಿದೆ.